ಹಾಸನದಲ್ಲಿ ಅಶ್ಲೀಲ ವಿಡಿಯೋ ವೈರಲ್ ಪ್ರಕರಣಕ್ಕೆ ಈಗ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಪ್ರೀತಮ್ ಗೌಡ ಆಪ್ತರಿಬ್ಬರನ್ನ ಎಸ್ I T ಅಧಿಕಾರಿಗಳು ಬಂಧಿಸಿದ್ದಾರೆ. ನೋಡಿ, ಈಗ ಟ್ವಿಸ್ಟ್ ಹೇಗೆ ತೆಗೆದುಕೊಳ್ತಿದೆ ಅಂತ ಹೇಳಿ ಬಿಜೆಪಿ ಮತ್ತು Congress ನಾಯಕರ ಮಧ್ಯೆ, ಬಿಜೆಪಿ ಜೆಡಿಎಸ್ ಒಟ್ಟು Congress ಈಗ ನಾಯಕರ ಮಧ್ಯೆ ಯಾವ ರೀತಿ ವಾಕ್ಸಮರ ನಡೀತಾ ಇದೆ, ಅದರ ಬೆನ್ನಲ್ಲೇ ಪ್ರೀತಮ್ ಗೌಡ ಆಪ್ತರನ್ನ ಅರೆಸ್ಟ್ ಮಾಡಿದ್ದಾರೆ. ಬಿಜೆಪಿ ಕಾರ್ಯಕರ್ತರಾಗಿದ್ದಾರೆ ಇವರು. ಲಿಖಿತ್ ಗೌಡ ಮತ್ತು ಯಲಗುಂದ ಚೇತನ್ ಅವ್ರ ಮನೇಲಿ ಕೂಡ ಕೆಲಸ ಮಾಡ್ತಾ ಇದ್ದಾರಂತೆ. ಆರೋಪಿ ಚೇತನನ್ನ ಸ್ವಗ್ರಾಮದಲ್ಲಿ ಪೊಲೀಸರು ಈಗ ಮಹಜರು ಕಾರ್ಯವನ್ನು ಕೂಡ ನಡೆಸಿದ್ದಾರೆ. ಚೇತನ್ ಸ್ವಗ್ರಾಮ ಯಲಗುಂದದಲ್ಲಿ ಸ್ಥಳ ಮಹಜರು ಕೂಡ ಮಾಡಿದ್ದಾರೆ. ನೋಡಿ, ಈಗ ಇವರ ಪಾತ್ರ ಏನಿದೆ ಇದರಲ್ಲಿ ಅನ್ನೋದು ಗೊತ್ತಾಗಬೇಕಾಗಿದೆ. ಚೇತನ್ ಏನಿದ್ದಾನೆ ಮತ್ತು ಲಿಖಿತ್ ಗೌಡ ಇಬ್ಬರು ಕೂಡ ಪ್ರೀತಮ್ ಗೌಡರಿಗೆ ಆಪ್ತರಾಗಿದ್ದಾರೆ. ಚೇತನ್ ಮನೆಯೊಳಗಡೆ ಕಂಪ್ಯೂಟರ್ ಬಾಕ್ಸ್ ತೆಗೆದುಕೊಂಡು ಹೋಗಿದ್ದಾರೆ ಎಸ್ I T ಅಧಿಕಾರಿಗಳು. ಅದರಲ್ಲಿ ಏನಾದರೂ ಸೇವ್ ಮಾಡ್ಕೊಂಡಿದ್ನಾ ಇವನು, ಏನು ಕಥೆ, ಯಾರಿಗೆ ಕೊಟ್ಟಿದ್ರು, ಪೆನ್ಡ್ರೈವ್ ಏನಾದರೂ ಇವ್ರು ಸಿಕ್ಕಿತ್ತಾ, ಅಥವಾ ವಿಡಿಯೋ ಶೇರ್ ಮಾಡುವಲ್ಲಿ ಇವ್ರ ಪಾತ್ರ ಏನಾದರೂ ಇರಬಹುದಾ, ಇವ್ರು ಯಾರ ಸೂಚನೆ ಮೇರೆಗೆ ಮಾಡಿದ್ದು, ಯಾರ ಅಣತಿಯಂತೆ ಇವ್ರು ಕೆಲಸ ಮಾಡ್ತಾ ಇದ್ರು, ಇದೆಲ್ಲವೂ ಕೂಡ ಒಂದೊಂದೇ ಹೊರಬರಬೇಕಾಗಿದೆ. ಯಾರು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡಿದ್ರು, ಏನಾಗಿತ್ತು ಅಲ್ಲಿ. ಯಾಕಂದರೆ ಪ್ರೀತಮ್ ಗೌಡ ಅವರು ಈ ಚುನಾವಣೆಯಲ್ಲಿ ಆರಂಭದಿಂದಲೂ ಕೂಡ prajwal revanna ಅವರ ವಿರುದ್ಧವಾಗಿ ಮಾತನಾಡ್ತಾ ಬರ್ತಾನೆ ಇದ್ರು. ಪರೋಕ್ಷವಾಗಿಯೂ ಕೂಡ ಅವರು ಚುನಾವಣಾ ಪ್ರಚಾರಕ್ಕೆ ಹೋಗುವುದಿಲ್ಲ ಅಂತಲೇ ಹೇಳ್ತಾ ಬರ್ತಾ ಇದ್ರು. ಅಂದರೆ ಯಾವುದೇ ಸಂಬಂಧ ಸರಿ ಇಲ್ಲ ಇಬ್ಬರ ಮಧ್ಯೆ ಕೂಡ, ಅದಿರಲಿ. ಆದರೆ ಈಗ ಈ ಲಿಖಿತ್ ಮತ್ತು ಚೇತನ್ ಏನಿದ್ದಾರೆ, ಇವರಿಬ್ಬರ ಪಾತ್ರ ಏನು ಈ ಪೆನ್ ಡ್ರೈವ್ ಪ್ರಕರಣದಲ್ಲಿ ಅನ್ನೋದು ಕೂಡ ಗೊತ್ತಾಗಬೇಕಾಗಿದೆ. ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಏನಾದರೂ ಅಪ್ಲೋಡ್ ಮಾಡಲಿಕ್ಕೆ ಸಹಾಯವನ್ನ ಮಾಡಿದ್ರ, ಅದರ ಜೊತೆಗೆ ಈಗ ಚೇತನ್ ಮತ್ತು ಲಿಖಿತ್ ಏನಿದೆ ಪೆನ್ಡ್ರೈವನ್ನು ಇಟ್ಟುಕೊಂಡಿದ್ರು ಅನ್ನುವಂತಹ ಆರೋಪದ ಮೇಲೆ ಈಗ ವಶಕ್ಕೆ ಪಡೆದುಕೊಂಡಿದ್ದಾರೆ. ಹಾಸನದಲ್ಲಿ ಎಸ್ I T ತಂಡ ಈಗ ಬೀಡು ಬಿಟ್ಟಿದೆ. ಅಂದರೆ ಈಗ ಈ ಅಶ್ಲೀಲ ವಿಡಿಯೋವನ್ನು ಹರಿಬಿಟ್ಟವರನ್ನ ವಶಕ್ಕೆ ಪಡೆದುಕೊಳ್ತಾ ಹೋಗ್ತಾ ಇದೆ. ಅಂದರೆ ಮೂಲ ಇಲ್ಲಿ ಈಗ ಮೊಬೈಲ್ಗಳಲ್ಲಿ ಶೇರ್ ಮಾಡಿದವರು ಬಿಡಿ, ಸಾವಿರಾರು ಸಂಖ್ಯೆಯಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಆಲ್ರೆಡಿ ಶೇರ್ಗಳಾಗ್ಬಿಟ್ಟಿದೆ. ಮೊಬೈಲ್ ಟು ಮೊಬೈಲ್ ಬೇರೆ, ವಾಟ್ಸಪ್ ಟು ವಾಟ್ಸಪ್ ಬೇರೆ. ಆದರೆ ಮೂಲ ಪೆನ್ ಡ್ರೈವ್ ಪೆನ್ ಡ್ರೈವ್ ಮೂಲವನ್ನು ಕೆದಕ್ತಾ ಇದ್ದಾರೆ ಈಗ. ಹಂಚದವ್ರು ಯಾರು, ಎಷ್ಟು ಪೆನ್ ಡ್ರೈವ್ ರೆಡಿ ಮಾಡಿದ್ರು? ಯಾಕಂದರೆ ಆಲ್ರೆಡಿ ಈ ನವೀನ್ ಗೌಡ ಏನಿದ್ದಾನೆ ಆತನು ಕೂಡ ಎಸ್ಕೇಪ್ ಆಗಿದ್ದಾನೆ. ಆಮೇಲೆ ಪುಟ್ಟರಾಜು, ಈ ರೀತಿಯಾಗಿ ಕೆಲವೊಂದು ಜನ ಇದ್ದಾರೆ, ಅವ್ರನ್ನೂ ಕೂಡ ಪತ್ತೆ ಮಾಡಬೇಕಾಗಿದೆ. ಬಟ್ ಈಗ ಚೇತನ್ ಮತ್ತು ಲಿಖಿತ್ ಗೌಡ ಇವ್ರ ಹತ್ರನೂ ಕೂಡ ಪೆನ್ಡ್ರೈವ್ ಇದ್ವಂತೆ. ಇದರಲ್ಲೇನಾದರೂ ಅವರ ನಾಯಕರ ಕೈವಾಡ ಏನಾದರೂ ಇರಬಹುದಾ ಅನ್ನುವಂಥ ಅನುಮಾನಗಳಿದ್ದಾವೆ. ಯಾಕಂತಂದರೆ ಈ ಒಂದು ಪ್ರಕರಣ ಬೆಳಕಿಗೆ ಬರ್ತಾ ಇದ್ದಂತೆ ಯಾವುದೇ ರೀತಿ ಪ್ರತಿಕ್ರಿಯೆಯನ್ನು ಕೊಡಲಿಕ್ಕೆ ಅವರು ಕೂಡ ಹಿಂದೇಟನ್ನು ಹಾಕಿದ್ರು. ಆದರೆ ಈಗ ಅನುಮಾನಗಳು ಬೇರೆಯದ್ದೇ ವ್ಯಕ್ತವಾಗ್ತಾ ಇದೆ. ಇದು ರಾಜಕೀಯವಾಗಿಯೇ ಮಾಡಿದ್ದು ಅನ್ನೋದು ಬಹಳ ಕ್ಲಿಯರ್, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಅದೇ ಉದ್ದೇಶಕ್ಕೋಸ್ಕರ ಈ ಪೆನ್ಡ್ರೈವ್ಗಳನ್ನು ಬಿಡುಗಡೆ ಮಾಡಿದ್ದು, ವಿಡಿಯೋಗಳನ್ನು ಹಂಚಿಕೊಂಡಿದ್ದು. ಆದರೆ ಇಲ್ಲಿ ಗೊತ್ತಾಗಬೇಕಾಗಿರೋದು ಇವರ ಪಾತ್ರ ಏನು ಅಂತ. ಚೇತನ್ ಮತ್ತು ಲಿಖಿತ್ ಗೌಡ ಈಗ ಮಹಜರ್ ಕೂಡ ಮಾಡಿದ್ದಾರೆ, ಕಂಪ್ಯೂಟರ್ನು ಕೂಡ ಅವಶ್ಯಕ್ಕೆ ತೆಗೆದುಕೊಂಡಿದ್ದಾರೆ ಎಸ್ I T ಅಧಿಕಾರಿಗಳು. ಅದರಲ್ಲಿ ಏನಾದರೂ ಸೇವ್ ಮಾಡಿ ಇಟ್ಕೊಂಡಿದ್ನಾ ಅನ್ನೋದು ಕೂಡ ಗೊತ್ತಾಗಬೇಕಾಗಿದೆ. ಬಟ್ ಈಗ ಸೈಬರ್ ಕ್ರೈಮ್ ಠಾಣೆಯಲ್ಲೂ ಕೂಡ ದೂರು ದಾಖಲಾಗಿರುತ್ತೆ ಏಪ್ರಿಲ್ ಇಪ್ಪತ್ತ್ಮೂರಕ್ಕೆ. ಅಂದರೆ ಈಗ ನೋಡಿ, ಹಾಸನದಿಂದಲೇ ಪೆನ್ಡ್ರೈವ್ ಬೇರೆ ಬೇರೆ ಕಡೆಗಳಲ್ಲಿ ರವಾನೆ ಆಯ್ತಾ ಅನ್ನೋದು ಕೂಡ ಗೊತ್ತಾಗಬೇಕಾಗಿದೆ. ಈಗ ಇಬ್ಬರೇನಿದ್ದಾರೆ, ಪ್ರೀತಮ್ ಗೌಡರ ಆಪ್ತರು, ಅವರನ್ನ ಅರೆಸ್ಟ್ ಮಾಡಿದ್ದಾರೆ.